ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ gowrish ಮಾತಾಡ್ತಾ ಇದ್ದೀನಿ. ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ಸಾಕಷ್ಟು ಯೋಜನೆಗಳನ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೇಕೆ ಶೆಡ್ ನಿರ್ಮಾಣಕ್ಕೆ ಸರ್ಕಾರದಿಂದ ಇವತ್ತು 68,000 ಅಥವಾ 70,000 ರೂಪಾಯಿ ಏನ್ ಸಿಗ್ತಾ ಇದೆ, ನರೇಗಾ ಯೋಜನೆ ಮುಖಾಂತರ ಇದು ಸಿಗ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಯೋಜನೆ ಮುಖಾಂತರ ನಾವು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನ ಸಾಕಷ್ಟು ವಿಡಿಯೋಗಳನ್ನ ತಿಳಿಸ್ಕೊಟ್ಟಿದ್ದೆ. ಸೊ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು, ಅದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನು ಸಹ ಕೇಳಿದ್ರಿ. ಸೊ ಆ ಒಂದು ಪ್ರಶ್ನೆಗಳನ್ನ ಕ್ಲಾರಿಫೈ ಮಾಡೋದಕ್ಕೂ ಒಂದು ಇಂಟೆನ್ಷನ್ ಇಂದ ಇವತ್ತು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 5,000 ಸಬ್ಸ್ಕ್ರೈಬರ್ಸ್ ಹತ್ರ ಬರ್ತಾ ಇದೆ. ಸೊ ಪ್ರತಿಯೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ನೆರೆಯವರಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕೆ ಮುಂಚೆ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡಿ. ಸೊ ಸ್ನೇಹಿತರೆ, ಮೇಕೆ ಸಾಕಾಣಿಕೆ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ಳೋದಾದ್ರೆ ಯಾವುದೇ ಒಂದು ಕುಟುಂಬ ಒಂದು ಸಣ್ಣ ಪ್ರಮಾಣದಲ್ಲಿ ಕುರಿ ಅಥವಾ ಮೇಕೆ ಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡು ಅದನ್ನ ಹಂತ ಹಂತವಾಗಿ ನಾವು ಡೆವಲಪ್ ಮಾಡ್ಕೊಳ್ತಾ ಹೋಗೋದಾದ್ರೆ ಅದಕ್ಕೆ ಆರ್ಥಿಕವಾಗಿ ಅಥವಾ ಸರ್ಕಾರದಿಂದ ಸಹಾಯಧನ ಏನಾದ್ರು ಸಿಗುತ್ತೆ ಅನ್ನೋದಾದ್ರೆ, ಸೊ ಈ ಒಂದು ಯೋಜನೆಗೆ 68,000 ರೂಪಾಯಿ ಸಿಗ್ತಾ ಇರ್ತಕ್ಕಂಥದ್ದು. ಈಗ 2,000 ರೂಪಾಯಿಯನ್ನು ಜಾಸ್ತಿ ಮಾಡಿದಾರಂತೆ. ಸೊ 70,000 ಅಂದ್ರೆ 70,000 ರೂಪಾಯಿ ನಿಮ್ಗೆ ಸಬ್ಸಿಡಿ ರೂಪದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಈ ಒಂದು 70,000 ನೀವು ಯಾವುದೇ ಕಾರಣಕ್ಕೂ ಅವ್ರಿಗೆ ರಿಟರ್ನ್ ಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದು ಸಂಪೂರ್ಣವಾಗಿ ಉಚಿತ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಸಂಪೂರ್ಣವಾಗಿ ಉಚಿತ. ನೀವು ಯಾವುದೇ ರೀತಿಯ ಒಂದು ಪೇಮೆಂಟ್ ಅನ್ನ ಅವ್ರಿಗೆ ರಿಟರ್ನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಸರ್ಕಾರದಿಂದ ಇದು ಸಹಾಯಧನ ರೂಪದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಒಂದು 10 ಅಥವಾ 15 ಕುರಿ ಅಥವಾ 10 ಒಂದು 15 ಮೇಕೆ ಸಾಕಾಣಿಕೆ ಮಾಡೋದಕ್ಕೆ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಫಸ್ಟ್ ನೀವು ಮಾಡ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಗ್ರಾಮ ಪಂಚಾಯತಿ ಯಾವ್ದು ಬರುತ್ತೋ ಆ ಒಂದು ಗ್ರಾಮ ಪಂಚಾಯತಿಗೆ ನೀವು ಭೇಟಿ ಕೊಡ್ಬೇಕಾಗುತ್ತೆ. ಫಸ್ಟ್ ನೀವು ವಿಸಿಟ್ ಮಾಡ್ಬೇಕು. ಈ ತರ ನಾನು ಮೇಕೆ ಶೆಡ್ ಅನ್ನ ಅಥವಾ ಕುರಿ ಶೆಡ್ ಅನ್ನ ನಾನು ನಿರ್ಮಾಣ ಮಾಡ್ಕೊಳ್ತಾ ಇದ್ದೀನಿ, ನನ್ಗೆ ಈ ತರದೊಂದು ಶೆಡ್ ನಿರ್ಮಾಣದ ಅವಶ್ಯಕತೆ ಇದೆ ಅಂತ ನೀವು ಕೇಳಿದ್ರೆ ಅವರು ಆಕ್ಷನ್ ಪ್ಲಾನ್ ಅಂತ ತಗೊಳ್ತಾರೆ. ಆಕ್ಷನ್ ಪ್ಲಾನ್ ಅಲ್ಲಿ ಗ್ರಾಮ ಸಭೆಗಳು ನಡೀತಾ ಇರ್ತವೆ. ಸೊ ಅಂತ ಸಂದರ್ಭದಲ್ಲಿ ಯಾವ್ಯಾವ ಊರಲ್ಲಿ ಅಂದ್ರೆ ನಿಮ್ಗೆ ನಿಮ್ಮ ಊರಲ್ಲಿ ಏನೇನ್ ಅವಶ್ಯಕತೆ ಇದೆ ಅನ್ನೋದನ್ನ ನೀವು ಗ್ರಾಮ ಸಭೆಗೆ ಭೇಟಿ ಕೊಟ್ಟು ಅಥವಾ ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡು ಅಲ್ಲಿ ಬರ್ಸ್ಬೋದು. ಏನ್ ನನ್ಗೆ ಈ ರೀತಿ ಒಂದು ಕೆಲಸ ಆಗ್ಬೇಕಾಗಿದೆ, ನನ್ಗೆ ಈ ರೀತಿ ಒಂದು ಕಾಮಗಾರಿ ಆಗ್ಬೇಕಾಗಿದೆ ಅಂತ ನೀವು ಬರ್ಸ್ಕೊಳ್ಬೋದು. ಅಥವಾ ಅದಾದ ನಂತರ ಗ್ರಾಮ ಸಭೆಗೆ ಹೋಗಕ್ ಆಗಿಲ್ಲ ಅಂದ್ರೂ ಆ ಒಂದು ನೆಕ್ಸ್ಟ್ ಟೈಮ್ ಗ್ರಾಮ ಪಂಚಾಯತಿ ನಿಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಅಲ್ಲಿ ನೀವು ಬರ್ಸ್ಬಿಟ್ಟು ಬರ್ಬೇಕಾಗುತ್ತೆ ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಿ ಅಂತ. ಮೇಕೆ ಶೆಡ್ ನಿರ್ಮಾಣ ಮಾಡ್ಕೊಳ್ಬೇಕು ಅಂತ ನೀವು ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಿದ್ರೆ ಅದು ಅಪ್ರೂವಲ್ ಆಗಿ ಬರೋದಕ್ಕೆ ಒಂದ್ 2-3 ತಿಂಗಳು ತಗೊಳ್ಬೋದು. ಅಥವಾ ಕೆಲವೊಂದು ಸಮಯ ಸಂದರ್ಭ ಕೆಲವೊಂದು ಪಂಚಾಯತಿಗಳಲ್ಲಿ ಬೇಗನೆ ಅಪ್ರೂವಲ್ ಆಗಿ ಬಂದ್ಬಿಡುತ್ತೆ. ಸೊ ಅಪ್ರೂವಲ್ ಆಗಿ ಬಂದ ನಂತರ ನೀವೇನ್ ಮಾಡ್ಬೇಕು, ಇಲ್ಲಿಂದ ಆಚೆಗೆ ನಿಮ್ಮ ಕೆಲಸ ಆರಂಭ. ಸೊ ನಿಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ರೆ ಅವರು ಆಕ್ಷನ್ ಪ್ಲಾನ್ ಗೆ ಸೇರಿಸ್ಕೊಳ್ತಾರೆ. ಆಕ್ಷನ್ ಪ್ಲಾನ್ ಅಲ್ಲಿ ಬಂದ ನಂತರ ನೀವು ನಿಮ್ಮ ಕಾಮಗಾರಿಯನ್ನ ಆರಂಭ ಮಾಡ್ಬೋದು. ಇಲ್ಲಿಂದ ಆಚೆಗೆ ನಿಮ್ಮ ಕೆಲಸ ಆರಂಭ ಆಗ್ತಾ ಇರ್ತಕ್ಕಂಥದ್ದು. ಅರ್ಥ ಆಯ್ತಾ? ಸೊ ನೀವು ಗ್ರಾಮ ಪಂಚಾಯಿತಿಯಲ್ಲಿ 5 ಲಕ್ಷದವರೆಗೂ ನೀವು ಸಹಾಯಧನ ಪಡ್ಕೊಳ್ಬಹುದು. 5 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಬ್ಸಿಡಿ ರೂಪದಲ್ಲಿ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಇದು ಯಾವುದೇ ರೀತಿ ನೀವು ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ, ರೀಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವೇನ್ ಕಾಮಗಾರಿ ಮಾಡಿಸ್ಕೊಳ್ತೀರಾ ಆ ಒಂದು ಕಾಮಗಾರಿಗೆ ಸರ್ಕಾರದಿಂದ ಸಹಾಯಧನ ರೂಪದಲ್ಲಿ ಇದು ಕೊಡ್ತಾ ಇರ್ತಕ್ಕಂಥದ್ದು.
ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಒಂದು ನರೇಗಾ ಯೋಜನೆ ಮುಖಾಂತರ ಒಂದು ಕುಟುಂಬ ಉದ್ಯೋಗ ಖಾತ್ರಿ ಒಂದು ಯೋಜನೆ ಅಂತ ಬರುತ್ತೆ. ಸೊ ಈ ಒಂದು ಯೋಜನೆ ಮುಖಾಂತರ 5 ಲಕ್ಷ ರೂಪಾಯಿವರೆಗೂ ನೀವು ಸರ್ಕಾರದಿಂದ ಸಹಾಯಧನವನ್ನ ಪಡ್ಕೊಳ್ಬಹುದು ಒಂದು ಕುಟುಂಬ. ಸೊ ಅರ್ಥ ಆಯ್ತಾ? ಇನ್ನು ಆ ಒಂದು ಯೋಜನೆ ಮುಖಾಂತರ ನಿಮ್ಗೆ 5 ಲಕ್ಷ ರೂಪಾಯಿವರೆಗೂ ಪಡ್ಕೊಳ್ಬಹುದು. ಸೊ ತೋಟಗಾರಿಕೆ ಇರ್ಬೋದು, ರೇಷ್ಮೆ ಇರ್ಬೋದು, ಅಥವಾ ಕೃಷಿ ಇಲಾಖೆ ಇರ್ಬೋದು, ಅಥವಾ ಗ್ರಾಮ ಪಂಚಾಯತ್, ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲೂ ಸಹ, ಅರಣ್ಯ ಇಲಾಖೆ, ಈ ಎಲ್ಲಾ ಡಿಪಾರ್ಟ್ಮೆಂಟ್ಗಳಿಂದಲೂ ಸಹ ನೀವು ಸರ್ಕಾರದಿಂದ ಒಂದಷ್ಟು ಯೋಜನೆಗಳನ್ನ ಪಡ್ಕೊಳ್ಬಹುದು. ಸರ್ಕಾರದಿಂದ ಎಲ್ಲಾ ಯೋಜನೆಗಳು ಎಲ್ರಿಗೂ ತಲುಪ್ತಾ ಇದೆ ಅನ್ನೋದು ಇವತ್ತು ಸುಳ್ಳು ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ರಿಗೂ ತಲುಪ್ತಾ ಇಲ್ಲ ಅದು. ಸೊ ಸೋಷಿಯಲ್ ಮೀಡಿಯಾ ಮುಖಾಂತರ ಸಾಕಷ್ಟು ಜನ ತಿಳಿಸ್ಕೊಡೋದು ಒಂದು ಪ್ರಯತ್ನವನ್ನ ಮಾಡ್ತಾರೆ. ಅದೇ ರೀತಿ ನಮ್ಮ ಚಾನೆಲ್ ಮುಖಾಂತರ ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ, ಯಾವ ರೀತಿ ನಾವು ಅಪ್ಲೈ ಮಾಡ್ಕೊಳ್ಬೇಕು, ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದನ್ನ. ಇನ್ನು ಮುಂದುವರೆದ ಭಾಗವಾಗಿ ಈ ಒಂದು ಮೇಕೆ ಸಾಕಾಣಿಕೆ ಶೆಡ್ ಅನ್ನ ನೀವು ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಒಂದಷ್ಟು ಪ್ಲಾನಿಂಗ್ ಅನ್ನ ಕೊಡ್ತಾರೆ ಇಂಜಿನಿಯರ್. ನಿಮ್ಮ ಗ್ರಾಮ ಪಂಚಾಯತ್ಗೆ ಭೇಟಿ ಕೊಟ್ಟ ನಂತರ ಅವ್ರು ಹೇಳ್ತಾರೆ ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ತಗೊಂಡ್ಬರ್ಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ ಏನೇನ್ ಕೊಡ್ಬೇಕು ಮತ್ತೆ ಅರ್ಹತೆಗಳೇನು ಅನ್ನೋದನ್ನ ನಾವು ನೋಡೋದಾದ್ರೆ, ನೀವು ರೇಷನ್ ಕಾರ್ಡ್ ಅನ್ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ರೇಷನ್ ಕಾರ್ಡು ಮತ್ತೆ ನಿಮ್ಮ ಗ್ರಾಮ ಪಂಚಾಯತಿ ನಿಯರ್ ಬೈ ಯಾವ ವಿಲೇಜ್ ಇರುತ್ತೋ ಅಲ್ಲೇ ವಾಸವಾಗಿರ್ಬೇಕಾಗುತ್ತೆ. ನಿಮ್ಗೆ ನರೇಗಾ ಉದ್ಯೋಗ ಚೀಟಿ ಅಂತ ಇರುತ್ತೆ, ಜಾಬ್ ಕಾರ್ಡ್ ಅನ್ನೋದಿರುತ್ತೆ. ಅದು ನಿಮ್ಮ ಹತ್ರ ಇಲ್ಲ ಅಂದ್ರೆ, ಇನ್ ಕೇಸ್ ಇರುತ್ತೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಹತ್ರ ಇರುತ್ತೆ, ಇಲ್ಲ ಅಂದ್ರೆ ನಿಮ್ಮ ಪಂಚಾಯತಿಗೆ ವಿಸಿಟ್ ಮಾಡಿದಾಗ ಅಲ್ಲಿ ಕೇಳಿ, ನನ್ನ ಹತ್ರ ಜಾಬ್ ಕಾರ್ಡ್ ಇಲ್ಲ ಅಥವಾ ನರೇಗಾ ಉದ್ಯೋಗ ಚೀಟಿ ಇಲ್ಲ ಅಂದ್ರೆ ಅವರು ಉದ್ಯೋಗ ಚೀಟಿಯನ್ನ ಮಾಡ್ಕೊಡ್ತಾರೆ. ಅದು 1 ಅಥವಾ 2 ದಿನದಲ್ಲಿ ಮಾಡ್ಕೊಡ್ತಾರೆ. ಅದಾದ ನಂತರ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿ ಬರುತ್ತೆ. ಸ್ವಲ್ಪ ದಿನ ವೇಟ್ ಮಾಡ್ಬೇಕಾಗುತ್ತೆ. ಅಪ್ರೂವಲ್ ಆಗಿ ಬಂದ ನಂತರ ನೀವು ಕೆಲಸವನ್ನ, ಕಾಮಗಾರಿಯನ್ನ ಆರಂಭ ಮಾಡಬಹುದು. ಪೇಮೆಂಟ್ ಯಾವ ತರ ಬರುತ್ತೆ ಅದೆಲ್ಲವನ್ನು ಸಹ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಈ ಒಂದು ಯೋಜನೆಗೆ ನೀವು ಡಾಕ್ಯುಮೆಂಟ್ಸ್ ಅಂತ ಒಂದಷ್ಟು ಫೈಲ್ ಮುಖಾಂತರ ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಸೊ ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಏನೇನಪ್ಪಾ ಅಂದ್ರೆ ರೇಷನ್ ಕಾರ್ಡ್ ಅನ್ನ ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ನರೇಗಾ ಉದ್ಯೋಗ ಚೀಟಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ration card, Aadhaar card, bank passbook, NREGA ಉದ್ಯೋಗ ಚೀಟಿ ಮತ್ತೆ NOC ಅಂತ ಕೇಳ್ತಾರೆ. ಮೂರು ಡಿಪಾರ್ಟ್ಮೆಂಟ್ ಗಳಿಂದ ನೀವು NOC ನ ಬರ್ಕೊಂಡ್ ಬರ್ಬೇಕಾಗುತ್ತೆ. ಒಂದು NOC form ಅಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಒಂದು ಸೀಲ್ ಸಿಗ್ನೇಚರ್ ಹಾಕ್ಸ್ಕೊಳ್ಬೇಕಾಗುತ್ತೆ. ಜೆರಾಕ್ಸ್ ಅಂಗಡಿ ಕೇಳಿದ್ರೆ ನಿಮ್ಗೆ ಹೇಳ್ತಾರೆ ಅವರು, ಅವರೊಂದು ಫಾರಂ ಕೊಡ್ತಾರೆ ನಿಮ್ಗೆ, ಈ ರೀತಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತ NOC ಕೊಡಿ ಅಂದ್ರೆ ಕೊಡ್ತಾರೆ. ಅದು 1 ರೂಪಾಯಿ ಅಥವಾ 2 ರೂಪಾಯಿನ ತಗೊಳ್ಬೋದು. ಅದರಲ್ಲಿ ಸೀಲು ಮತ್ತೆ ಸಿಗ್ನೇಚರ್ ಹಾಕ್ಸ್ಕೊಳ್ಬೇಕಾಗುತ್ತೆ ಮೂರು ಡಿಪಾರ್ಟ್ಮೆಂಟ್ ಗಳಿಂದ ನೀವು ಈ ರೀತಿ. ಅಥವಾ ನೀವೇನಾದ್ರು ಕಾಮಗಾರಿ ಮಾಡಿಸಿದ್ರೆ ಅವ್ರು ಅದನ್ನ ಮೆನ್ಷನ್ ಮಾಡ್ತಾರೆ. ಜಾಬ್ ಕಾರ್ಡ್ ಲಿಸ್ಟ್ ಅನ್ನ ಚೆಕ್ ಮಾಡಿ ನಿಮ್ ಕೆಲಸ ಏನಾದ್ರು ಮಾಡಿಸಿದ್ಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿ ಅಲ್ಲಿ ಹಾಕ್ತಾರೆ. ಈ ಯಾಕೆ ಅದನ್ನು ಹೇಳ್ತೀನಿ, ಯಾಕೆ ಅದನ್ನ ತಗೊಂಡ್ಬರ್ಬೇಕಂದ್ರೆ 5 ಲಕ್ಷ ನಾನು ಆಗ್ಲೇ ಏನ್ ಹೇಳ್ದೆ, ಒಂದು ಕುಟುಂಬಕ್ಕೆ ನರೇಗಾ ಯೋಜನೆ ಮುಖಾಂತರ ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಸೊ 5 ಲಕ್ಷ ಮೇಲ್ವಿರುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇಂದ ಇವತ್ತು NOC ಅನ್ನ ಕಂಪಲ್ಸರಿ ಕೇಳ್ತಾ ಇರ್ತಕ್ಕಂಥದ್ದು. ಇವೆಲ್ಲವನ್ನ ತೆಗೆದುಕೊಂಡು ಒಂದು ಫೈಲ್ ಮಾಡಿ ನಿಮ್ಮ ಪಂಚಾಯತಿಗೆ ಸಬ್ಮಿಟ್ ಮಾಡಿದ್ರೆ ಅವರು ಒಂದು ವರ್ಕ್ ಕೋಡ್ ಅನ್ನ ಜನರೇಟ್ ಮಾಡ್ಕೊಡ್ತಾರೆ. ಅಂದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಕಾಮಗಾರಿ ಸಂಕೇತ ಅಂತ ಒಂದು ಕೊಡ್ತಾರೆ, ಒಂದು ವರ್ಕ್ ಕೋಡ್ ಅನ್ನೋದನ್ನ ಕೊಡ್ತಾರೆ ನಿಮ್ಗೆ. ಸೊ ವರ್ಕ್ ಕೋಡ್ ನ ತಗೊಂಡ್ ಬಂದು ಆ ನರೇಗಾ ಬೋರ್ಡ್ ಅಂತ ಇರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ವಾ, ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಒಂದು ನರೇಗಾ ಒಂದು ಬೋರ್ಡ್ ಅನ್ನೋದನ್ನ ನೀವು ಸಿದ್ಧಪಡಿಸ್ಕೊಳ್ಬೇಕಾಗುತ್ತೆ. ಈ ಒಂದು ಬೋರ್ಡ್ಗೆ ಒಂದು 1000 ರೂಪಾಯಿ ಖರ್ಚಾಗಬಹುದು. ಅದನ್ನ ಭರಿಸ್ಲಿಕ್ಕೆ 500 ರೂಪಾಯಿ ತಗೋಬಹುದು. 1500 ರೂಪಾಯಿ ಟೋಟಲ್ ನಿಮ್ಗೆ ಖರ್ಚಾಗ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಬೋರ್ಡ್ ಅಲ್ಲಿ ನಿಮ್ಮ ಹೆಸರು, ಫಲಾನುಭವಿ ಯಾರ ಹೆಸರಲ್ಲಿ ನೀವು ಆಕ್ಷನ್ ಪ್ಲಾನ್ಗೆ ಸೇರಿಸಿರ್ತೀರಾ ಅವ್ರದ್ದು, ಅದಾದ ನಂತರ ಊರಿನ ಹೆಸರು, ಜಾಬ್ ಕಾರ್ಡ್ ಸಂಖ್ಯೆ, ಮತ್ತೆ ಅಮೌಂಟ್ ಎಸ್ಟಿಮೇಟ್ ಅವರೆಲ್ಲ ಹೇಳಿರ್ತಾರೆ, ಎಸ್ಟಿಮೇಟ್ ಕಾಪಿ ಅದೆಲ್ಲ ಹೇಳಿರ್ತಾರೆ ನಿಮ್ಗೆ ಎಷ್ಟು ಬರ್ಸ್ಬೇಕು ಏನು ಅಂತ, ಒಂಬುಡ್ಸ್ಮನ್ ಸಂಖ್ಯೆ, ಇವೆಲ್ಲ ಕಂಪ್ಲೀಟ್ ಮಾಹಿತಿಯನ್ನ ಅದರಲ್ಲಿ ಫಿಲ್ ಮಾಡಿದ ನಂತರ ಖಾಲಿ ಜಾಗವನ್ನ ನೀವು ಯಾವ ಸ್ಥಳದಲ್ಲಿ ಮೇಕೆ ಶೆಡ್ ನಿರ್ಮಾಣ ಮಾಡ್ಬೇಕು ಅಂತ ಇದ್ದೀರಾ ಅಲ್ಲಿ ಖಾಲಿ ಜಾಗದಲ್ಲಿ ಆ ಒಂದು ಬೋರ್ಡ್ ಅನ್ನ ನಿಲ್ಸಿ ಒಂದು ಫೋಟೋನ ತೆಗೆದುಕೊಂತಾರೆ, GPS GPRS ಫೋಟೋವನ್ನ ತೆಗೆದುಕೊಳ್ತಾರೆ. ಅದಾದ ನಂತರ ನೀವು ಕೆಲಸವನ್ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಸೊ ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಗೆ ಅಂದ್ರೆ 3-4 ಬಾರಿ ಬಂದು ಅವ್ರು GPS ಅನ್ನ ಮಾಡ್ಕೊಂಡು ಹೋಗ್ತಾರೆ. ಕೆಲಸ ಸ್ಟಾರ್ಟ್ ಮಾಡಿದ ನಂತರ ಒಂದ್ಸಲ, ಕೆಲಸ ಅರ್ಧದಲ್ಲಿ ಮಾಡುವಾಗ, ಮತ್ತೆ ಕಂಪ್ಲೀಟ್ ಆದ್ಮೇಲೆ ಒಂಥರ ಫೈನಲ್ ಸ್ಟೇಜ್ ಅಂತ. ಸೊ 3-4 ಸಲ, 3 ಬಾರಿ ತಗೊಂಡು ಹೋಗ್ಬೋದು. GPRS ಫೋಟೋನ 3 ಬಾರಿ ತಗೊಂಡು ಹೋಗ್ಬೋದು. ಇದ್ರ ಮಧ್ಯೆ ನೀವೇನ್ ಮಾಡ್ಬೇಕು, ಸೊ ಕಾಲ ಕಾಲಕ್ಕೆ ಏನ್ ಕೆಲಸ ಮಾಡ್ತಾ ಇದ್ದಂಗೆ ಫೋಟೋಸ್ ಅನ್ನ ತೆಗೆದುಕೊಂಡಿರ್ಬೇಕಾಗುತ್ತೆ. ಏನು ಕಾಮಗಾರಿಯನ್ನ ಮಾಡ್ತಾ ಇದ್ರೆ ಶೆಡ್ ನಿರ್ಮಾಣವನ್ನ, ಆ ಶೆಡ್ ನಿರ್ಮಾಣದ ಫೋಟೋಗಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಫೈಲ್ ಯಾವ್ದಿರುತ್ತೋ ಆ ಒಂದು ಫೈಲ್ ಅಲ್ಲಿ ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ನಾವು ಈ ರೀತಿ ಕಾಮಗಾರಿ ಮಾಡಿರ್ತಕ್ಕಂಥ ಫೋಟೋಸ್ ಇರುತ್ತಲ್ವಾ, ಆ ಫೋಟೋಸ್ ನ ಮೊಬೈಲ್ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ನೀವು ಆ ಒಂದು ಫೋಟೋಗಳನ್ನ ಪ್ರಿಂಟ್ ತಗೊಬಂದು ನಿಮ್ಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ನಿಮ್ಮ ಫೈಲ್ ಅಲ್ಲಿ ಅದನ್ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಅದಾದ ನಂತರ 3 ಅಥವಾ 4 ಪೇಮೆಂಟ್ ಮುಖಾಂತರ ನಿಮ್ಗೆ ಅಮೌಂಟ್ ಸ್ಯಾಂಕ್ಷನ್ ಆಗ್ತಾ ಇರ್ತಕ್ಕಂಥದ್ದು. ಒಂದು ಉದ್ಯೋಗ ಚೀಟಿ, ಒಂದು ನರೇಗಾ ಯೋಜನೆಯ ಒಂದು ಜಾಬ್ ಕಾರ್ಡ್ ಅಲ್ಲಿ ಒಬ್ಬ ಮೆಂಬರ್ಗೆ ಇಂತಿಷ್ಟು ಅಮೌಂಟ್ ಅಂತ ಡಿವೈಡ್ ಮಾಡ್ತಾರೆ. ಒಂದು ವಾರದ ಲೆಕ್ಕದಲ್ಲಿ ನಿಮ್ಗೆ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಇವತ್ತು 316 ರೂಪಾಯಿ ಇಷ್ಟು ಇದೆ, ಇನ್ನೂ ಜಾಸ್ತಿ ಆಗಿರ್ಬೋದು, ಅದು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಅಷ್ಟು ಅಮೌಂಟ್ ಅನ್ನ 7 ದಿನಕ್ಕೆ ಕನ್ವರ್ಟ್ ಮಾಡ್ತಾರೆ ಒಂದು ಜಾಬ್ ಕಾರ್ಡ್ಗೆ. ಅಷ್ಟು ಅಮೌಂಟ್ ಅನ್ನ ಇಷ್ಟು ಜಾಬ್ ಕಾರ್ಡ್ ನೀವು ಕೊಟ್ಟಿರ್ತೀರ, ಅವ್ರು ಕೇಳ್ತಾರೆ ನಮ್ಗೆ ಇಷ್ಟು ಜಾಬ್ ಕಾರ್ಡ್ ಅಂತ ತಂದು ಕೊಟ್ರೆ ಅವ್ರಿಗೆ ಅಮೌಂಟ್ ನಾವು ಸ್ಯಾಂಕ್ಷನ್ ಮಾಡ್ತೀವಿ, ಅವ್ರ ಮುಖಾಂತರ ನೀವು ಅಮೌಂಟ್ ಈ ರೀತಿ ಪಡ್ಕೊಳ್ಬೋದು ಅಂತ. ಮತ್ತೆ ಆ ಅಮೌಂಟ್ ಅನ್ನ ನಾವು ಪಡ್ಕೊಳ್ಬೇಕಾಗುತ್ತೆ. ಅಷ್ಟು ಅಮೌಂಟ್ ಅದು 1 ಅಥವಾ 2, ಒಂದು ಕಂತಂತೂ ಆಗೋದಿಲ್ಲ, 2 ಅಥವಾ 3 ಕಂತುಗಳಲ್ಲಿ ಸ್ಯಾಂಕ್ಷನ್ ಆಗುತ್ತೆ 100%. ಇನ್ನುಳಿದಂತೆ ಈ ಒಂದು ಶೆಡ್ ನಿರ್ಮಾಣದ ಚಿತ್ರಗಳನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಸಬ್ಮಿಟ್ ಮಾಡಿದ ನಂತರ ಫೈನಲ್ ಸ್ಟೇಜ್ ಅಂತ ಬರುತ್ತೆ. ಸೊ ಫೈನಲ್ ಸ್ಟೇಜ್ಗೆ ಒಂದ್ಸಲ ಅವರು GPRS ನ ಬಂದ್ ಮಾಡ್ಕೊಂಡು ಹೋಗ್ತಾರೆ. ಅದಾದ ನಂತರ ಯಾವುದೇ ರೀತಿ ಒಂದು ಸಬ್ಮಿಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಫೈನಲ್ ಎಲ್ಲ ಆದ್ಮೇಲೆ ನಿಮ್ಗೆ ಒಂದಷ್ಟು GST ಬಿಲ್ಗಳನ್ನ ಕೇಳ್ತಾರೆ. ಮೆಟೀರಿಯಲ್, ನೀವೇನ್ ಮೆಟೀರಿಯಲ್ ನ ಯೂಸ್ ಮಾಡಿರ್ತೀರಾ ಆ ಒಂದು ಮೆಟೀರಿಯಲ್ ಬಿಲ್ಗೆ GST bill ಅನ್ನು ನೀವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೇಕೆ ಸಾಕಾಣಿಕೆ ಶೆಡ್ ಅನ್ನ ನಾವು ಯಾವ ರೀತಿ ನಿರ್ಮಾಣ ಮಾಡ್ಕೊಳ್ಬೇಕು. ಒಂದು ಪಾಯಿಂಟ್ ಹೇಳೋದು ಮಿಸ್ ಮಾಡಿದ್ದೀನಿ. ಅವ್ರು ಎಸ್ಟಿಮೇಟ್ ಹೇಳ್ತಾರೆ, ಇಂಜಿನಿಯರ್ ಎಸ್ಟಿಮೇಟ್ ಹೇಳ್ತಾರೆ. ಕೆಲವು ಕಡೆ 10 × 15 ಉದ್ದ ಮತ್ತೆ ಅಗಲ ಇರಬೇಕಾಗುತ್ತೆ, ಕೆಲವು ಕಡೆ ಇನ್ನೂ ಜಾಸ್ತಿನೂ ಇರ್ಬೋದು, ಅದು ವೇರಿಯೇಷನ್ ಆಗ್ತಾ ಇರುತ್ತೆ. ಅದು ನಿಮ್ಮ ಪಂಚಾಯತಿಗೆ ಭೇಟಿ ಕೊಟ್ಟಾಗ ಅವರು ಇಂಜಿನಿಯರ್ ಯಾರು ಬರ್ತಾರೋ ಅವರು ನಿಮ್ಗೆ ಎಸ್ಟಿಮೇಟ್ ಕಾಪಿಯನ್ನು ಕೊಡ್ತಾರೆ. ಅಥವಾ ಈಗ ಆಲ್ರೆಡಿ ಮಾಡ್ಸಿರ್ತಕ್ಕಂಥ ಈ ಒಂದು ಯೋಜನೆ ಮುಖಾಂತರ ಫಲಾನುಭವಿಗಳು ಯಾರಿರ್ತಾರೆ ಅವರ ಒಂದು ಫೋಟೋಗಳನ್ನ ಸಹ ನಿಮ್ಗೆ ತೋರಿಸ್ತಾರೆ. ನೀವು ಈ ರೀತಿ ಶೆಡ್ಗಳನ್ನ ನಿರ್ಮಾಣ ಮಾಡ್ಕೊಂಡ್ರೆ ಈ ರೀತಿ ಇಷ್ಟು ಅಮೌಂಟ್ ಬರುತ್ತೆ ಅಂತ ಸಹ ಅವರು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ನಾನ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಸರ್ಕಾರದಿಂದ ಪ್ರತಿಯೊಂದು ಯೋಜನೆಗಳು ಎಲ್ರಿಗೂ ತಲುಪ್ತಾ ಇಲ್ಲ. ಸೊ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆದಷ್ಟು ಈ ರೀತಿ ಒಂದು ವಿಡಿಯೋಗಳನ್ನ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ರಿಗೂ ಸಹ ಶೇರ್ ಮಾಡಿದ್ರೆ ಉಪಯುಕ್ತ ಆಗುತ್ತೆ. ಸೊ ನಿಮ್ಗೆ ಅವಶ್ಯಕತೆ ಇಲ್ಲ ಅಂದ್ರೂ ಯಾರಿಗೂ ಅವಶ್ಯಕತೆ ಇರೋರಿಗೆ ಅದು ಉಪಯೋಗ ಆಗುತ್ತೆ. ಸರ್ಕಾರದಿಂದ ಬರ್ತಕ್ಕಂಥ ಪ್ರತಿಯೊಂದು ಯೋಜನೆ ಕಟ್ಟ ಕಡೆಯ ವ್ಯಕ್ತಿ ಯಾರಿರ್ತಾರೋ ಅಲ್ಲಿ ತನಕ ತಲುಪಬೇಕಾಗುತ್ತೆ. ಆಗ್ಲೇ ಆ ಒಂದು ಯೋಜನೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಮೇಕೆ ಸಾಕಾಣಿಕೆ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟೆ ಇನ್ನೂ ಏನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾನು ಆ ಒಂದು ಕಾಮೆಂಟ್ಗೆ ರೆಸ್ಪಾಂಡ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಏನಾದ್ರೂ ಡೌಟ್ಸ್ ಇದ್ರೂ ಸಹ ಕ್ಲಾರಿಫೈ ಮಾಡ್ತೀನಿ. ನಾನು ವಾಟ್ಸ್ಆಪ್ ಸಂಖ್ಯೆಯನ್ನು ಸಹ ಕೊಟ್ಟಿರ್ತೀನಿ, ಬೇಕಾದ್ರೆ ವಾಟ್ಸ್ಆಪ್ ಅನ್ನ ಮಾಡಿ ನಮ್ಮನ್ನು ಸಂಪರ್ಕ ಮಾಡಬಹುದು. ಇದಿಷ್ಟು ಮೇಕೆ ಸಾಕಾಣಿಕೆ ಸಂಬಂಧಪಟ್ಟಂತ ಒಂದು ಸಹಾಯಧನ, ಒಂದು ಅಮೌಂಟ್ ಯಾವುದೇ ರೀತಿ ನಾವು ಪಡ್ಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.